ಆಗ್ಯದ.
ಹಾ ಹಾ
ಹುಡುಗಿ ಹೌಸ್ ಇಲ್ಲ ಮತ್ತು ಹುಡುಗಿಗೂ ಹೌಸ್ ಆಗೋದೇನಿ.
ಹೌದಾ?
ಅದಕ್ಕಾಗಿ ನಮ್ಮ ಮನೇಲಿ ಒಂದು ಹುಡುಗಿನ ಲವ್ ಮಾಡಿದ್ದ.
ಹೌದ್ ಹೌದ್.
ಹುಡುಗ ಹುಡುಗಿನ ಲವ್ ಮಾಡಿದ್ದ.
ಹೌದ್.
ಹುಡುಗಿನ ಬೀಜ ಯಾಕಂದ್ರ ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ರು.
ಹೌದು, ಹುಡುಗಿನ ಪ್ರೀತಿ ಮಾಡಿದ ಪ್ರೀತಿ ಮಾಡಿದ ಹುಡುಗಿನ ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ರು.
ಕೊಟ್ರು.
ಹೌದ್.
ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ಟರು. ಹುಡುಗಿ ವಾಪಸ್ ತವರ ಮನೆಗೆ ಬತ್ತತ್ತ ಬಿಜಾಪುರಕ್ಕ.
ಹೌದಾ?
ತವರ ಮನೆಗೆ ಬಂದಂತ ಸಂದರ್ಭದ ಹುಡುಗಿ ಮಕ್ಕ ನೋಡಿದಕ್ಕೆ ಹುಚ್ಚಿಡ್ದಂಗ ಆತ್ರಿ.
ಹೌದಾ? ತಲೆ ಕೆರ್ಕೊತ್ ನಿಂತಿದ್ ನೋಡ್ಕೊತ.
ಆಗ ಹೊರಗೆ ಬಾಂಡೆ ತಿಕ್ಕೋತ ಕೂತಿದ್, ನೀವು ಕಟ್ಟೆ ಕೂತಿದ್ದ.
ಹಾ.
ಅನಿಲ್ ನಮ್ಮ ಅನಿಲ್ ನೋಡ ಹುಡುಗಿ ನೋಡಿ ಹಾಡ್ತಿದ್ದತ್ತ.
ಹೆಂಗ್ ಹಾಡ್ತಿದ್ರಿಪ್ಪ?
ಹೆಂಗ?
ಹಾ.
ಶಾದಿಗೆ ಮೊದಲ ಸೆಕೆಂಡ್ ಬಿಟ್ಟೇನೆ ಸಾವಿಗೆ ಮೊದಲ ಸೆಕೆಂಡ್ ಬಿಟ್ಟೇನೆ ಏನಾಗರತ್ತಲ್ಲ ನನ್ನ ಗುರುತ ಹೇಳಿಲ್ಲ ಕೊಂಡೋಗ ಮುಚ್ಚುಗೊಂಡ. ನೀ ಏನಾಗರತ್ತಲ್ಲ ನನ್ನ ಗುರುತ ಹೇಳಿಲ್ಲ ಕೊಂಡೋಗ ಮುಚ್ಚುಗೊಂಡ.
ಹೋಗ ಮುಚ್ಚಗೊಂಡ.
ಹಿಂಗ ಹಾಡಿದತ್ತ. ಮತ್ತೊಂದು ನೈಟಿ ಕುಡಿದು ಬಂದು ಬಸ್ ಸ್ಟ್ಯಾಂಡ್ ಹೋಗಿವ.
ನೈಟಿ ಚಾಯ್ಸ.
ಹಾ, ಕುಡಿದು ಬಂದು ಮತ್ತೊಂದು ನೆನಪಿಗೆ ಬತ್ತ. ಹೆಂಗ?
ಹಾ, ಇವ್ ಕುಡಿದ ಮೇಲೆ ಜನಪದ ನೆನಪಾಕಿದ್ರಿ ಇವಂಗ.
ಹೌದು, ಜನಪದ ನೆನಪಿಗೆ ಬರ್ತಿದ್ವು.
ಹೌದಾ?
ಹೆಂಗ ಹಾಡಿದ ಮತ್ತ?
ಹೆಂಗ್ರಿಪ್ಪ?
ನನ್ನಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಗಂಡ, ಎಂದಲ ಎಡೆಯಾಗ ಸಾಗಿ ಹೆಂಗ ಉಂಡ. ನನ್ನಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಗಂಡ, ಎಡೆಯಾಗ ಸಾಗಿ ಹೆಂಗ ಉಂಡ. ಮಾಡಿಕೊಂಡ ಕುಂತನ ಜನ್ಮ ಎಲ್ಲ ನೀರು ಹಿಡಕೊಂಡ. ಗಂಡ ಆದೇಶ ಗಂಡನ ಮಾಡಿಕೊಂಡ. ಕುಂತನ ಜನ್ಮ ಎಲ್ಲ ನೀರು ಹಿಡಕೊಂಡ. ಎಟ್ಟ ಹುಡುಗ ಹಾಡಿದ. ಆಕೆ ಹುಡುಗಿ ಸುಮ್ಮ ಇರ್ಲಿಲ್ಲ.
ಹುಡುಗನ್ ನೋಡಿ ಹುಡುಗಿ ಸುಮ್ಮಿರ್ಲಿಲ್ಲ.
ಆಕೆ ಬಾಂಡೆ ತಕೋತ ಗುಣ ಗುಣ ಹಾಡ್ತಿಳ ಆಕೆ.
ಗುಣ ಗುಣ ಹೆಂಗ್ ಹಾಡ್ತೇವ?
ಅವ್ರ ಮನಿ ಮಾತ್ರ ನೋಡಿದ್ದೀವ ಲಗ್ನಕ್ಕೆ ಹೋಗಿ.
ಹಾ.
ನೋಡಿ ಆಕೇನ್ ಹಾಡ್ತಿಳು?
ಹೆಂಗ್ರಿಪ್ಪ?
ರಾತ್ರಿ ಬಾರಾಕೋ ಬಾರೋ ಗಂಡನ ಮನೆಗೆ, ಮಾಡದ ಎದ್ದು ಬರ್ತನ ಗಟ್ಟಿಗೆ. ರಾತ್ರಿ ಬಾರಾಕ ಬಾರೋ ಗಂಡನ ಮನೆಗೆ, ಸದ್ದ ಮಾಡದ ಎದ್ದು ಬರ್ತನ ಗಟ್ಟಿಗೆ. ನೋಡಿ ಬರ್ತಾನ ಸಿಟ್ಟಿಗೆ, ತಾನ ಕೊಡುವನೆ ಕಟ್ಟಿಗೆ. ಗಂಡ ನೋಡಿ ಬರ್ತಾನ ಸಿಟ್ಟಿಗೆ, ಕಾಲ ಮಾಡ್ತಾನ ಕುಂತ ಮನೆ ಕಟ್ಟಿಗೆ ಕಟ್ಟಿಗೆ.
ಕಟ್ಟಿಗೆ. ನೀವ್ ಒಟ್ಟ ಅಳವಡಿಪ್ಪ.
ಏನಲ್ಲ ಕಲ್ವ ನಮ್ ತ್ರಾಸ ನಮ್ಮಕ್ಕೂ ನೀವು ಜಾನಪದ ಆಡ್ತೀರ, ಮತ್ತೀಗ ತಲೆ ಕೆಡ್ಸಿರಿ ನೋಡಿ ಚೇಂಜ್ ಮಾಡಿ ಏನ್ ಮಾಡ್ತೀರಿ?
ಸಂಜೆ ಮಾಡಿ ಇನ್ನ ಹದಿನೆಂಟನೇ ತಾರೀಕು ಮಟ್ಟ ಮನೆಗೆ ಹೋಗಲು ಸುಮ್ಮ ಸ್ವಲ್ಪ ಸಮಾಧಾನ ಇರ್ನಿ.
ನೀ ಚಂಜಿನ ಅನ್ನಂಗಿಲ್ಲ.
ಹಾ,
ನಮ್ ತ್ರಾಸ ನಮ್ಮಕ್ಕೂ ಹನುಮ ಸುಮ್ಕೊಂಡ್ರಿ ನೀ ಬಾಳ ಕೆಟ್ಟಾಗೈತಿ.
ಹೌದು ಅಣ್ಣ, ಚಂಜಿ ಮಾಡಿ ಯಾವ ಹಾಡ್ತಾರ ಗೊತ್ತನ್ರಿ?
ಹೆಂಗ ಹಾಡ್ತಾನೋ?
ನಾ ಡ್ರೈವರ.
ಏ ಇದೆಂತದ ಈ ಡ್ರೈವರ್ ಹಿಂಗ್ ಮಾಡತ್ತಿ?
ಇದು ಟ್ರೆಂಡಿಂಗ್ ಸಾಂಗ್.
ಟ್ರೆಂಡ್ ಹೆಂಗ?
ಹಾ ಕೇರ್ಲ.
ಹಾ ಹೆಂಗ?
ನಾ ಡ್ರೈವರ ಕಂಡಕ್ಟರ ಪ್ಯಾಸೆಂಜರ ಚಕ್ಕಿಂದರ. ತೋರಿಸ್ ನಿನ್ನ ಆಧಾರ್ ಕಾರ್ಡ್.
ಏ ಆಧಾರ್ ಕಾರ್ಡ್ ತೋರಿಸ ಹುಡುಗದ ನಾವ ನನ್ನ ಮಗ.
ಹುಡುಗ ಯಾವಾಗ?
ಅದನ್ನ ಪೋರ್ ಐತೆ ನಂಗೆ ಮಾರತನ ನಗತ್ತ ನೋಡು.
ಹೌದಾ, ಪೋರಿಗೆ ತಿಳಿದಿದ್ದಣ ಅದನ್ನ.
ಪೋರ್ ಇಲ್ಲ ಹೋರಿಲ್ಲ.
ಹೌದಾ, ಪೋರೆಲ್ಲ ಹೋರಿ ಹೋರಿ ಹಂಗ ಕಾಣಲ್ಲ, ಹೆಣಗಾರ ಗೀತೆ ಕಾಣ.
ಹಾ ಏ ಹೌದಿಲ್ಲ, ಅವ್ ನೀನು ಮಾತಾಡ್ತಿದ್ದ ಕರೆ ಸ್ವಲ್ಪ ಬಾಯಿ ಬರಲ್ರಿ ಅವಾಗ.
ಹಾ ಹೌದಾ, ಈಗ ಮಾತಾಡಕತ್ತಾರ ಸಂಜಿಕೆ ಮುಗಿಸ್ತಾನವ.
ಏ ಗಾಡ್ಯಾಗ ಮಾತಾಡ್ತಾನ ಅವನು.
ಹೌದಾ?
ಹೌದಿಲ್ಲ, ಅವ್ರ ಕಂಡು ನೀ ಹಾಡಿದಿ, ನಮ್ ಬಾಯಿಯವರು ಒಂದು ಹಾಡ್ತಾರ ಕೇಳು.
ಹಾ ಹೌದ್ ಹೌದಾ.
ಹೆಂಗ?
ಬೆಟ್ಟ ಬಾರ ಸಿರಿತನ ಇದ್ರ ಏನು ಬಡತನ, ಹಗಲು ರಾತ್ರಿ ದುಡಿತೇನ ರಾಣಿ ಅಂಗ ಸಕತೇನ, ಬೇಗ ಬಾ ಬೇಗ ಬಾ ಬಡವನ ಗುಡಿಸಲಿಗೆ ನೀ ಬಾ. ಯಾರ ಹಣೆ ಬರ ಗೆಳತಿ ಹೇಳ ಯಾರ ಬಲ್ಲರ, ನನ್ನ ಹಣೆ ಬರ ಹೆಂಗ ಬರದಾನ ದೇವರ. ಇವೆಲ್ಲ ಹಾಡ್ತಾನ ಕರೆ.
ಹಾ ಹಿಂಗ ಮಾಲಾಗಲ್ಲ.
ಹಿಂಗ ನನ್ನ ಮಗಳು ಮಳ್ಳಾಗಲ್ಲ. ಅಕ್ಕಿ ಹೇಳ್ತಾಳ, ತಮ್ಮ ಹೇಳ್ತಾಳ, ತೊಡಗ ಬಡಗ ಭರತೀಯ ತಾಳಿ ಕಟ್ಟ ಮಂದ್ಯಾಗ,
ಆಕೆ ಹೆಂಗ ಹೇಳ್ತಾಳು? ತಮ್ಮ ಜ್ಞಾನ ಕರೆ ಅದ, ನೀ ತೊಡಗ ಬಡ ಬಂದ್ರೆ ನಡಿ ನಡೀಲಿ ಅವರ.
ತಿರಗ ಮುರಗ ಜಗಳ ತೆಗಿತಿ ಹರಿಬಿನ ಸಂದಾಗ, ಕೈತಾನ ಕುಂತನ ಹೊರಗ ಅವತನ ಬಿದ್ದನ ಒಳಗ, ಕೈತಾರ ಕುಂತನ ಹೊರಗ ಅವತನ ಬಿದ್ದನ ಒಳಗ, ಮುರುಗಿ ಮನದಾಗ ಮಾತ ಕೊಟ್ಟಿದೇನೋ ಆಗ, ಮರೆತ ಹೊಂಟಿದೇನೋ ಈಗ, ಮಾತ ಕೊಟ್ಟಿದೇನೋ ಆಗ, ಮರೆತ ಹೊಂಟಿದೇನೋ ಈಗ.
ಹೆಂಗ ಬರ್ತಾವಂದಿ
ಅಕ್ಕನ ಮಗಳ ಮೇಲೆ ನನಗೂ ಒಂದ್ ನೆನಪಾಕೈತಿ.
ನಿನಗೊಂದ ನಿನಗ ಹೆಂಗ ನೆನಪಿ ಬರ್ತದ ಹೇಳಿ ಹೇಳಪ್ಪ.
ಹಾ ಕೇಳುವ, ಅಕ್ಕನ ಮಗಳ ನೀ ಮುರಿಬೇಡ ಮೂಗ, ಎಷ್ಟ ಮಾಡತಿ ನನ್ನ ಜೋಡಿ ಸೋಗ.
ಹೌದು,
ಅಕ್ಕನ ಮಗಳ ನೀ ಮುರಿಬೇಡ ಮೂಗ, ಎಷ್ಟ ಮಾಡತಿ ನನ್ನ ಜೋಡಿ ಸೋಗ. ಲವ್ ಆಗೋಯ್ತ ಪ್ರೇಮ ಆಗೋಯ್ತ. ಏ ಹುಡುಗಿ ನಿನ್ನ ಮ್ಯಾಲ ಲವ್ ಆಗೋಯ್ತ, ಪ್ರೇಮ ಆಗೋಯ್ತ. ಏ ಹುಡುಗಿ ನಿನ್ನ ಮ್ಯಾಲ ಕಳ್ಳ ಬಳ್ಳಾನ ಹೆಣ್ಣಂತ ಪ್ರೀತಿ ಮಾಡ ನಿನ್ನ ಹಂಗ ಹರದ. ಕಳ್ಳ ಬಳ್ಳಾನ ಹೆಣ್ಣಂತ ತಿಳಿದ ಪ್ರೀತಿ ಮಾಡ ನಿನ್ನ ಹಂಗ ಹರದ. ರಮ್ಯಾನಲ್ಲ ರಾಧಿಕಾ ಅಲ್ಲ, ಏ ಹುಡುಗಿ ನಿನ್ನ ಮುಂದ ಅಳಬೇಡ. ರಮ್ಯಾನಲ್ಲ ರಾಧಿಕಾ ಅಲ್ಲ.
ಇರ್ಲಿ ಇರ್ಲಿ, ತ್ರಾಸ ಮಾಡ್ಕೊಂಡು
ಏ ಹುಡುಗಿ ಹೌದು
ಎದಿ ಅರ್ಲಕತ್ತದ ನೋಡು, ಕಣ್ಣೀರ್ ಒರೆಸ್ಬೋ.
ಏ ಸುಮ್ಮನೆ ಕಲಿಯೋದ್ರಾಗ ತೆಗಿ.
ಹೌದಿಲ್ಲ?
ಹೌದಾ?
ಇರ್ಲಿ. ಯಾಕಪ್ಪ ಅಂದ್ರ ಜಾನಪದ ಸ್ವಲ್ಪದಲ್ಲಿ ಅಲ್ಪದಲ್ಲಿ ಸ್ವಲ್ಪ ಹಾಡಂದಾರ ಜನರಿಗೆ ಸ್ವಲ್ಪ ವಾಜ್ಯ ಆಗ್ಲಕತ್ತದ.
ಹೌದ್, ವಜ್ಜೆ ಆಗತ್ತ ಹಗರ್ ಮಾಡ್ಕೋತಾರ ತೋರಿ ಅವ್ರು.
ಇಲ್ಲ ಹಾಗರ್ ಮಾಡ್ಕೋಬೇಕು, ಜಾನಪದ ನೆನಪಿಗೆ ಬರ್ಬೇಕಾರ ಸ್ವಲ್ಪ ಕೂಗೋಡು ಹವಾ ಇರ್ಬೇಕು.
ಇಲ್ಲಿ ಕೂಗ್ ಹೊಡಿ ಹವಾ ಇಲ್ಲಿವ.
ಹೌದಿಲ್ಲ?
ಹೌದ್,
ಮೊನ್ನೆ ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕಿನ್ಯಾಗ
ಅಲ್ಲಿ ನೋಡಂಗಿಲ್ರಿ ಹಣಿಮ್ಯಾನ್ ಹವಾ.
ಹನುಮಾನ್ ಅವ ಬ್ಯಾರನೇ ಇತ್ತಲ್ಲಿ.
ಹೌದಾ?
ಹೌದಿಲ್ಲ?
ಹೌದ್,
ಅದಕ್ಕೆ ಬೆಳತನ ಕರೆಸೋಳಲ್ಲ ಇಟ್ಟು ಮನೆ ಬಿಡ್ರೆ ಬೆಳತನ ಅವ ಜನಪದ ಆಡ್ಯಾನ, ನಾ ಸುಮ್ಮನೆ ನಿಂತ್ನಿಪ್ಪ.
ಅಲ್ಲಿ ಕೇಳಂಗಿಲ್ಲ ಹಣಿಮ್ಯಾನ್ ಹವಾ. ಏ ಹೇ ಹೇ ಹೇ.
ಹೌದಿಲ್ಲ?
ಹೌದ್ ಹೌದ್
ಹಂಗೂ ಇರ್ತಾವ. ಇರ್ಲಿ ಬಾಳ, ಯಾಕಂದ್ರೆ ಒಡ್ಡಿ ಬಳಗ ಶಿವಸ್ಥಾನದಾಗ ನಾ ಹೆಚ್ಚು ಜಾನಪದ ಅಳವಡಿಕೆ ಮಾಡುದಿಲ್ಲ.
ಹೌದಾ?
ಆದ್ರೂ ಸುಮ್ಮ ಜನರಿಗೆ ವಜ್ಜಾಗತ್ತದ ಅಂತಲೇ ಒಂದೊಂದು ಜಾನಪದ ಹಾಡಿದ್ದಾಗ್ಯದ.
ಹಾ ಹೌದ್, ಬರ್ಲಿ.
ಲಾಸ್ಟ್ ಕೇಳು.
ಬರುವುದಕ್ಕ ಒಂದಿನ ಹೋಗುವುದಕ್ಕ ಕೂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಹುಟ್ಟುದೆಲ್ಲ ದಡಕ ಸುಮೇರು ಸಾಹಿತ್ಯ ಸುಮಖ. ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ಫಳಕ ಮುಟ್ಟುದೆಲ್ಲ ಧಡಕ ಸ್ವಾಮೀರ ಸಾಹಿತ್ಯ ಸುಮಖ.
ಬಂದಿದೆ ನೀ ಮರುತ್ಯಾಕ ನನ್ನ ಮ್ಯಾಲ ಮಾಡತ್ತೀರಿ ಯಾಕೋ ಮೂರ್ಖ. ಬಡ ಬಾಡತಿಯಾಕ ನಿಂದ ಅನ್ನೋದು ಎಲ್ಲ ಲೋಕ. ಅಡಿಗೆ ಮನೆಯಾಗ ಅಡಿಗೆ ಮನೆಯಾಗ ಎದ್ದುದು ಮೂರ್ಖ ಬಂದಿದೆ ಬಾಡಿಗೆ ಕಟ್ಟು ಹೋಗಕ. ಮನೆಯಾಗ ಎದ್ದುದು ಮೂರ್ಖ ನೀ ಬಂದಿದೆ ಬಾಡಿಗೆ ಕಟ್ಟು ಹೋಗಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ಫಳಕ ಮತ್ತು ಗೆಲ್ಲು ಧಡಕ ಸೊಮ್ಮೇರು ಸಾಹಿತಿ ಸುಮಖ.
ಆಸೆ ಮಾಡ ಜನ್ಮ ವ್ಯರ್ಥ ಮಾಡಿ ಕಡಿತಕ ಕಟ್ಮ್ಯಾಲ ಬುದ್ಧಿ ಬಂದಾರೆ ಸ್ವಾರ್ಥಕ. ಕೂಡ ಕೂತನಾತ ಮಾಡುತ್ತೀರಿ ದುಃಖ ನನ್ನ ತಂದೆಗೆ ಹೊರವಾಗ ಬೋಕ. ಕುಂತೀರಿ ಹಚ್ಚಿ ಕುಂತೀರಿ ಹೊಲ ಮನೆ ಚಣಿಕ ಯಾರಿಗೂ ಹೇಳದೆ ಬಿಟ್ಟನ ಬವಕ.
ಏನು
ಕುಂತೀರಿ ಹೊಲ ಮನೆ ಚಣಿಕ ಯಾರಿಗೂ ಹೇಳದೆ ಬಿಟ್ಟನ ಬವಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ಫಳಕ ಮುಟ್ಟುದಿಲ್ಲ ಧಡಕ ಸ್ವಾಮಿರು ಆಯ್ತು ಸುಮಖ.
ಎದ್ದ ಭೂಮಿಯ ಇದ್ದದೈತಿ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ್ಕ. ಯಾರ್ದ ಯಾರ್ದ ಮನೆಗೆ ಅಂತೆ ಮಾಲೀಕ, ಅರ್ಧ ಕುಂತೀರಿ ಮಾಡಿಕೋ ಪರಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ. ಹಲ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ. ಬಿಳಬ್ಯಾಡ ಕಳಕ ಹುಟ್ಟದೆಲ್ಲ ಧಡಕ, ಸ್ವಾಮಿ ರೋಸೈತಿ ಸುಮಕ.
ಬಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು, ಇಟ್ಟೀರ ಕೂಡ ಚೋರು. ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು, ಯಾವ ನೋಡ ಗುಟ್ಟಕ ಸ್ಟಾರು.
ಹೋಗಿ ಬಂದೈತಿ ಅರ್ಧ ಜೀವ. ಮತ ಇನ್ನ ಬೇಕು, ಮತ ಇನ್ನ ಬೇಕು, ಮತ ಇನ್ನ ಬೇಕ್ಯಾಕ ಬ್ಯಾಡಪ್ಪ ಶಿವ ಶಿವ, ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೊಂತೇನೆ ನಾ ನೋಡಿದಂಗ ಕೋಸ, ಒಳ ಒಳಗಾಗ್ಯದ ಹೊಸ, ಏ ನೋಡಾಕ ಮಸ್ತದ ಪೀಸ.
ನನಗೊಂದ್ ಜನಪಿ ನೆನಪಿ ನೆನಪಿಗೆ ಬರ್ಲಾಗ್ತದ.
ಏನು ಜನಪದ?
ಯಾ- ಯಾಕಂದ್ರ ಒಳ ಒಳಗ ಬಾಳ ಹೌಸ್ ಆಗ್ಯದ.
ಹೌದಾ? ಹೌಸ ಪರಮಾತ್ಮ ಪಾತ್ರ ಕೊಟ್ಟನ ಮಾಡಿ ನಾಟಕ, ಜ್ಞಾನೇಂದ್ರ ಗತಿ ಒಳ ಕಡಕ.
ಹೌಸ್
ಸೂತ್ರಧಾರನ ತಾನ ಆಟ ಆಡ್ಸಕ, ಕೇಳಂತ ಎಟ್ಟನ ಪರಕ. ಹಂಗ ಇಟ್ಟನ ಹಂಗ ಇಟ್ಟನ ಕೊಂಟಲ ತನಕ, ಭೂಷಣ ಹಾಕಿ ಬಿಟ್ಟು ಕುಣಿಯಕ. ಹಂಗ ಇಟ್ಟನ ಕೊಂಟಲ ತನಕ, ಭೂಷಣ ಹಾಕಿ ಬಿಟ್ಟು ಕುಣಿಯಕ.
ಒಂದಿನ ಬರೋದಕ್ಕ ಒಂದಿನ ಹೋಗುದಕ್ಕ ಕುಂತು ಅಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡ ತಳಕ ಮುಟ್ಟದಲ್ಲ ಧಡಕ ಸುಮ್ಮೇರು ಸಾಯ್ತಿ ಸುಮಕ.
ಹಾಲಿಂದ ನೀರಿಂದ ತಿರುಗಿ ತೋರ್ಸ್ಯಾನು ಲೆಕ್ಕ, ನ್ಯಾಯ ನೀತಿ ಮಾಡನು ತೂಕ. ಎರಡು ಪರಡೆ ಎರಡು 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 ಪರಡೆ ಮಾಡುತ್ತನ ಸ್ವರ್ಗ ನರಕ, ಬಿಡಲಿಲ್ಲ ಹೋತ್ರಿಯ ಮಲುಕ. ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚ ಕೇಳಕ, ನಾವೇ ಮಾಡಿದ್ರು ನಾವೇ ಮುಂದೆ ಹೋಗ್ಬೇಕ. ಏನೇನ ಮಾಡಿರಂತ ಹಚ್ಚ ಕೇಳಕ, ನಾವೇ ಮಾಡಿದ್ರು ನಾವೇ ಮುಂದೆ ಹೋಗ್ಬೇಕ.
ಒಂದಿನ ಬರೋದಕ್ಕ ಒಂದಿನ ಹೋಗುದಕ್ಕ ಕುಂತು ಅಷ್ಟು ದಿನ ಕಾಯ್ಬೇಕ. ಬೆಳಗಾಡು ಕೊಳಕ ಮುಟ್ಟದೊಂದು ಧಡಕ ಸೊಮ್ಮೇರು ಸಾಯ್ತಿ ಸುಮಕ.
ಕಾಮ ಪತ್ತೆ ಮಾಡು ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳಲುಕ. ಅವಗುಣ ಫಲದ ಬ್ರಹ್ಮ ಜ್ಞಾನ ಪಡಿಬೇಕ, ಅದನ್ನ ಆಗತದ ಜೀವನ ದುಃಖ. ಸತ್ಯಧಂದ ನಿತ್ಯ ಸತ್ಯಧಂದ ನಿತ್ಯ ಸತ್ಯಧಂದ ನಿತ್ಯ ಮಾಡು ಕಾಯಕ, ಸತ್ಯಧಂದ ಸಾರ್ಥಕ. ಸತ್ಯಧಂದ ನಿತ್ಯ ಮಾಡು ಕಾಯಕ, ಭಕ್ತರು ಮುಕ್ತಿ ಪಡೆಯೋ ಜನ್ಮ ಸಾರ್ಥಕ.
ಕೊಡೆಯ ಸಲುವಾಗಿ ದುಡುಕಿ ದುಡದಷ್ಟ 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 ಕುಡದ ಬದುಕಿ. ಸುಳ್ಳ ಸುಳ್ಳ ಯಾಕ ದುಡುಕಿ ಅಂತಾದ ಏನಾಗೈತಿ?
ಹೆಂಗ ಹೇಳದೆ ನಂಗ ಹೆಂಗ ಹೇಳದೆ ಮನಸ್ಸಿನ ನೋವ, ನೋವಿನ ಗಂಟಾಗಿ ಕೂತೀವ. ನಿನಗ ಹೆಂಗ ಹೇಳಲಿ ಮನಸ್ಸಿನ ನೋವ,
ನೋವಿನ ಗಂಟಾಗೈತಿ ಕೇಳ.
ಸಂಗನಾಗಿ ದುಡಿಯುವ ಸತ್ತ ಸಂಗಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಅವಳ ಸೌಮ್ಯತ್ರ ಅವಳ ಸೌಮ್ಯತ್ರನ ಕವಿ ಕೌತುಕ ಹೈಕೋರ್ಟ್ನಿಂದ ಹೊರಲಂಗ
ಸುಮಿತ್ರನ ಕೌತುಕ ಹೈಕೋರ್ಟ್ನಿಂದ ಹೊಡೆದಂಗ ಸುಖ.
ಒಂದಿನ ಬರೋದಕ ಒಂದಿನ ಹೋಗುದಕ ಕೊಂತು ಎಷ್ಟು ದಿನ ಕಾಯ್ಬೇಕ? ಇಳದಾಡು ತಳಕ ಮುಟ್ಟದೆಲ್ಲ ಭಡಕ ಸುಮ್ಮೇರು ಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯುವ ಇರ್ಲಿ ಹನುಮಂತ, ಆಚೆ ಕಡೆ ಬಾಯು ಸಾಹಿತ್ಯ ಬರೆದು ಹಾಡ್ಲಿಕ್ಕತ್ತಾಳ, ಈ ಕಡೆ ನಾವು ಸಾಹಿತ್ಯ ಹಾಡ್ಲಿಕ್ಕತ್ತೀವಿ.
ಹಾ ಹಾ ಹೌದಾ?
ಬಾಯಿ ಈಗ ಸುಮ್ಮನೆ ಯಾರ್ದಾರ ಬರೆದ ಕೊಟ್ರ ಬರೆದು ಕೊಟ್ಟಿರ್ತಕ್ಕಂಥ ಪದ್ಯಗಳನ್ನ ನಿನ್ನ ಹೆಸರು ಹಾಕಿ ಹಾಡಬೇಡ.
ಹಾ ಹಾ
ಇದು ನಿಮಗೆಲ್ಲರಿಗೂ ತಲೆಯಾಗ ನೆನಪಿರ್ಲಿ, ಹೌದಿಲ್ಲ?
ಹೌದಾ? ಹೌದ್.
ಎಷ್ಟು ಮಂದಿ ಹಾಕ್ಯಾಕ ಬರಿತೀನಿ, ನಿಮ್ಮ ಜ್ಞಾನ ಎಟ್ಟದ.
ಹಾ ಹೌದ್
ಯಾಕೆ ಕೆಲವೊಂದು ಮಂದಿ ಬರದಾರ, ಅವ್ರ ಅವ್ರಿಗೇನ ಅಲ್ಲ ಅನ್ನಂಗಿಲ್ಲ.
ಹೌದು ಹೌದು.
ನಮ್ಮ ಹೆಣ್ಮಕ್ಳೊಳಗ ಯಾಕ ಒಂದು ನಿನ್ನಿನ ನಮ್ಮ ಅನ್ನ ದೇವರ ನಿಂಬರಿಗೆ ಲಕ್ಷ್ಮೀ ಜೋಡಿ ಕಾರ್ಯಕ್ರಮ ಮಾಡಿದ, ಅವರು ಬಿ ಎ ಬಿ ಎಡ್ ಮಟ್ಟಕ್ಕೆ ಸಾಲಿ ಕಲ್ತಾರ ಕರೆ, ಅಂತ ಸಾಲಿ ಕಲ್ತವ್ರು ಹಾಡು ಬರೋದಿಲ್ಲ, ಹೌದಿಲ್ಲ?
ಹಾ ಹೌದಾ? ಹಾ ಹೌದ್.
ಆದ್ರೂ ಕೂಡ ಸಾಹಿತ್ಯ ಬ್ಯಾರೆದವ್ರದ್ದು ಹಾಡ್ತಾರ ಅವ್ರು.
ಹೌದಾ?
ನೀವು ಇನ್ನ ನಾಲ್ಕು ಅಕ್ಷರ ಕಲ್ತಿಲ್ಲ, ನೀ ಸುಮ್ಮನ ಮುದುಕನ ಮಾಸ್ತರ್ ಗಾಡ್ಯಾಗ ಬರೆದು ಕೊಟ್ಟಾನ ಹೆಸರು ನಿಂದ ಹಾಕ್ತಿದಿ.
ಹೌದಾ?
ಇಂಥ ಕೆಲಸ ಹವೆ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾ
ಯಾವ ಗುರು ಬರ್ದಾನಲ್ಲ ನಿಜವಾದ ಆ ಗುರುವಿನ ಹೆಸರು ಹಾಕ್ರೆ ಮುದುಕನ ಮಾಸ್ತರ, ಹೌದಿಲ್ಲ?
ಹೌದ್. ಹೌದಾ?
ನೀನ ಬರ್ದಿದಿ, ಸುಮ್ಮನೆ ಆ ತಂಗಿ ಹೆಸರು ಹಾಕ್ಲಕ್ ಹಚ್ತಿದಿ, ಹೌದಿಲ್ಲ?
ಹಾ ಹೌದಾ?
ಮತ್ತೆ ಇವ್ರು ಹುಡುಕ್ಯಾಡವ್ರು, ಇವ್ರು ಬ್ಯಾಟ್ರಿ ಹುಡ್ಕೊಂಡು ಹುಡುಕ್ಯಾಡ,
ಹೌದಾ? ಬ್ಯಾಟ್ರಿ ಹೆಚ್ಚು ಹುಡುಕ್ಯಾಡೋದು.
ಹೌದಿಲ್ಲ?
ಹೌದ್.
ಹಂಗಾಗಿರ್ಬಾರ್ದು ಕೆಲಸ. ಕೇಳು, ನಿಸ್ಸಂಗನಾಗಿ ದುಡಿಯುವ ಸತ್ಯ ಸಂಗಕ ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಹಾ ಹತ್ತಿರ ಐತಿ
ಎರಗಟ್ಟಿ ಹೊಲಕ ಮಾಳಪ್ಪನ ಹೊರತುಂಬ ಬೆಳಕ. ಸೋಮಿತ್ರ ಮಗಳ ಸೋಮಿತ್ರ ಕಳಕೌತುಕ ಹಾಕೋದ್ನಿಂದ ಹೊರದಂಗ ಶಕ. ಸೋಮಿತ್ರನ ಕಳಕೌತುಕ ಹಾಕೋದ್ನಿಂದ ಹೊರದಂಗ ಸಿಕ್ಕ.
ಕಷ್ಟ.